ಕೆಲಸಗಾರರು. ಆದ್ರೆ ಬುದ್ಧ ನಡುರಾತ್ರಿ ಮನಿ ಬಿಟ್ಟ. ಯಾಕೆ ನಡುರಾತ್ರಿ ಮನಿ ಬಿಟ್ಟ ಅಂದ್ರೆ ಮೂರು ಕಾರಣಗಳಿಂದ ಮನಿ ಬಿಟ್ಟ ಅವ. ಈ ಜೀವ ಬಂದದ ಏನಕ್ಕ, ಈ ಜೀವನ ಸಫಲತೆ ಯಾವಾಗ, ಹಿಂಗ ಆದ್ರೆ ಹೆಂಗ, ಇದನ್ನು ತಿಳಿಬೇಕಾಗಿತ್ತವ. ಕೇವಲ ಸುಖಭೋಗಗಳಿಗೆ ಈ ಬದುಕನ್ನು, ಈ ಜೀವನವನ್ನು ನಾನು ಉಪಯೋಗಿಸ್ಕೊಂಡು ಬಿಟ್ನಿ ಅಂದ್ರೆ ಮುಂದೆ ನನಗೂ ಕೂಡ ಬರುವಲ್ಲ ಇವೆಲ್ಲ. ಯೌವನ ಬರ್ತದ, ಬಾಲ್ಯ ಬರ್ತದ, ಕೊನೆಗೆ ವೃದ್ಧಾಪ್ಯ ಬರ್ತದ. ವೃದ್ಧಾಪ್ಯ ಬತ್ತಂದ್ರೆ ಸಾವು ಬರ್ತದ ಅನ್ನೋದು ಅವಂಗ ಗೊತ್ತಾತವಾಗ. ಅದಕ್ಕೋಸ್ಕರ ಇದರ ಒಳಗಿರೋ ಗುಟ್ಟನ ಅರಿಲಿಕ್ಕೋಸ್ಕರ ರಾತ್ರಿ ಮನಿ ಬಿಟ್ಟ ಬುದ್ಧ. ಈ ದುಃಖ ಇನ್ನೊಂದು ಜನ್ಮಕ್ಕೂ ಮತ್ತೆ ನನ್ನನ್ನು ತಂದೋಗಿತದ. ಈ ಸುಖಭೋಗದೊಳಗೆ ನಾ ಜೀವನವನ್ನು ಕಳೆದನಿ ಅಂದ್ರೆ ಮುಂದೊಂದು ಜನ್ಮಕ್ಕೂ ಕೂಡ ಈ ದುಃಖಗಳನ್ನು ನಾನು ಮತ್ತೆ ಅನುಭವಿಸಬೇಕಾಗ್ತದಲ್ಲ. ಅದಕ್ಕೆ ಈ ದುಃಖದಿಂದ ನಾನು ನಿವೃತ್ತಿ ಆಗಬೇಕು, ಈ ದುಃಖ ಇದ ಜೀವನಕ್ಕೂ ಕೊನೆ ಆಗಬೇಕು ಅನ್ನೋದನ್ನು ತಿಳಿಲಿಕ್ಕೋಸ್ಕರ ಬುದ್ಧ ಮನಿ ಬಿಟ್ಟ. ಯಾಕಪ್ಪ ಅಂದ್ರೆ ನೀವ್ಯಾರು ಮನೆ ಬಿಡಂಗಿಲ್ಲ ಬಿಡ್ರಿ ಅಂದ್ರೆ ಕಳಿಸ್ತಿರ್ಬೇಕಾದ್ರೆ ಬಿಟ್ಟು ಕಳಿಸ್ಬಿಡ್ತೀರಿ. ಮನೆ ಬಿಟ್ಟು ಕಳ್ಸಂಗಿಲ್ಲ, ಇದು ಎಲ್ಲ ಬಿಟ್ಟು ಕಳಿಸ್ಬಿಡ್ತಿರ್ಬೇಕಾದ್ರೆ. ಯಾಕೆ ಅಂದ್ರೆ ಮೋಹಕ್ಕೆ ಬಹಳ ನಾವು ಅಂಟ್ಕೊಂಡಿವಿ ಅಷ್ಟು. ಬುದ್ಧನಿಗೂ ಬಹಳ ಮೋಹ ಇತ್ತು, ಆದ್ರೆ ಪ್ರಾರಬ್ಧ ಅನ್ನೋದೊಂದು ಇತ್ತು ಅವಂಗೂ ಕೂಡ. ಅವ ಮನೆ ಬಿಟ್ಟು ಹೋಗತ್ತಾನ, ರಾಜ್ಯದಾಗ ಇರಂಗಿಲ್ಲ ಅನ್ನೋದನ್ನು ಗುರುಗಳು ಮೊದಲ ಹೇಳಿಬಿಟ್ಟಿದ್ರು. ಅದನ್ನು ತಪ್ಪಿಸ್ಬೇಕು ಅಂತ ತಂದೆ ತಾಯಿ ಏನೋ ಪ್ರಯತ್ನ ಮಾಡಿದರೂ ಕೂಡ ಅದು ಕೊನೆ ಗಳಿಗೆವರೆಗೂ ಕೂಡ ಆಗಲಿಲ್ಲ. ಒಂದು ದಿವಸ ಅವನು ಮನೆ ಬಿಟ್ಟ, ಅರಮನೆ ಬಿಟ್ಟ, ಹೆಂಡತಿ ಬಿಟ್ಟ, ಮಕ್ಕಳನ್ನ ಬಿಟ್ಟ, ಆಸ್ತಿ ಬಿಟ್ಟ, ಎಲ್ಲವನ್ನು ಬಿಟ್ಟ ಗಿಡದ ಬುಡಕ್ಕೆ ಹೋಗಿ ಕೂತ ಒಬ್ಬ ಶ್ರೇಷ್ಠ ಜ್ಞಾನಿಯಾದ. ಅದಕ್ಕೆ ಈ ನರಜನ್ಮ ಅಂತಕ್ಕಂತಹದ್ದು ಬಂದಿರೋದು ಕೇವಲ ಇಹ ಸುಖ ಭೋಗವನ್ನು ಅನುಭವಿಸಿ ಮತ್ತೊಂದಿಷ್ಟು ಕರ್ಮವನ್ನು ಮಾಡಿ ಈ ಶರೀರ ಬಿದ್ದು ಹೋದ ಮ್ಯಾಗ ಸಫಲತೆ ಯಾವಾಗ ಆಕ್ಕದ? ಆಗೋದಿಲ್ಲ. ಅದಕ್ಕೆ ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ನರಜನ್ಮವನ್ನು ಪಡ್ಕೊಂಡು ಬಂದೀವಂದ್ರೆ ಇದನ್ನು ಹರಜನ್ಮವನ್ನು ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾರೆ. ಸುಮ ಯಾವುದ್ಯಾವುದಕ್ಕೂ ಕಳೆದ ವೈಯಕ್ತಿಕ ವಿಚಾರಕ್ಕೆ ಕಳೆದ, ಸಂಸಾರ ಮೋಹಕ್ಕೆ ಕಳೆದ, ಮಕ್ಕಳು ಮೊಮ್ಮಕ್ಕಳು, ಆಸ್ತಿ ಅಂತಸ್ತು ಸಂಪಾದನೆ, ಇದಕ್ಕೋಸ್ಕರ ಈ ಶರೀರವನ್ನು ಕಳೆದು ಬಿಟ್ಟಿವಿ.
ಶರೀರದ ಎಲ್ಲ ಅವಯವಗಳನ್ನು ಕೂಡ ಕೇವಲ ಸಂಸಾರದ ಜಂಜಡಕ ಕಳೆದು ಬಿಟ್ಟಿವಿ ಅಂದಾಗ ಮತ್ತೆ ಎಲ್ಲಿ ಸಫಲತೆ ಆಗ್ತದ? ಆಗಂಗಿಲ್ಲ. ಅದಕ್ಕೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮ 84 ಲಕ್ಷ ಯೋನಿಯೊಳಗೆ ತಿರುಗಿ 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 ಇವತ್ತು ಮನುಷ್ಯ ಜನ್ಮಕ್ಕೆ ಬಂದ ಕುಂತದಂದಾಗ ಎಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ರೊಳಗೆ ಜನ್ಮಿಸಿದ, ಎಷ್ಟು ಕನಿಷ್ಠವಾಗಿರೋದ್ರೊಳಗೆ ಜನಿಸಿ ಬಂದದ ಗೊತ್ತಿಲ್ಲ. ಆದರೂ ಬಂದದ ಅಂದಾಗ ಯಾವುದೋ ಜನ್ಮದಾಗ ನೀವೊಂದಿಷ್ಟು ಪುಣ್ಯ ಮಾಡಿ ಮನುಷ್ಯ ಜನ್ಮವನ್ನು ಪಡ್ಕೊಂಡ ಮ್ಯಾಗ ಆ ಮನುಷ್ಯ ಜನ್ಮ ಬಂದ ಕಾಲದೊಳಗೆ ನೀ ಭಗವಂತನನ್ನು ಕುರಿತು ತಪಸ್ಸು ಮಾಡಿ, ಧ್ಯಾನ ಮಾಡಿ, ಶಾಸ್ತ್ರ ಚಿಂತನೆಯನ್ನು ಮಾಡಿ ಈ ಶರೀರವನ್ನು ಒಂದಿಷ್ಟು ಸದ್ಬಳಕೆ ಮಾಡಿಕೊಂಡು ನೀ ಮತ್ತೆ ಮುಂದೆ ಇದ ದುಃಖಕ್ಕೆ ಬರದಾರ್ದಂಗೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ಶರೀರ ಬಂದದ ಹೊರತಾಗಿ ಸುಮ್ಮ ಮತ್ತೆ ಮುಂಜಾನೆ ಎದ್ರೆ ನಾಲ್ಕು ಹೊಲಕ್ಕೆ ನೀರು ಬಿಡೋದು, ನಾಲ್ಕು ಮಂದಿ ಮಾತು ಮಾತಾಡೋದು, ಇದನ್ನು ಮಾಡಾಕ ಬಂದಿಲ್ಲ. ಇದು ಬಂದಿರೋದು ಸಫಲತೆ ಮಾಡ್ಕೊಳಕ್ಕೆ ಬಂದದ ವಿನಃ ವಿಫಲತೆ ಮಾಡ್ಕೊಳಕ್ಕೆ ಬಂದಂತಹ ಶರೀರ ಅಲ್ಲ. ಅದಕ್ಕೆ ಶರೀರ ಬಂದದ ಅಂದ ತಕ್ಷಣ ನೀವು ಹೆಂಗೆ ಬೇಕಾದರೂ ಬಳಸ್ಕೋತೀರಿ, ಅದನ್ನು ಹೆಂಗೆ ಬೇಕಾದರೂ ಏನು ಬೇಕಾದರೂ ಅದ್ರ ಜೊತೆ ಕೆಲಸ ಮಾಡಿಸ್ಕೋತೀರಿ. ಆದ್ರೆ ಒಳ್ಳೆಯದಕ್ಕೆ ಉಪಯೋಗಿಸ್ಬೇಕು, ಕೆಟ್ಟದಕ್ಕೆ ಉಪಯೋಗಿಸ್ಕೊಳ್ಳೋಕ್ಕೆ ಈ ಶರೀರ ಬಂದಂತಹದಲ್ಲ. ಪಾಪ ಮಾಡಲಿಕ್ಕೂ ಇದೇ ಕಾರಣ, ಪುಣ್ಯ ಮಾಡಲಿಕ್ಕೂ ಇದೇ ಕಾರಣದ. ಹೌದಿಲ್ರಿ? ಮನಸ್ಸು ಮಾಡಿರಿ, ತಪಸ್ಸು ಮಾಡ್ತೀರಿ, ಜಪ ಮಾಡ್ತೀರಿ, ಭಗವಂತನ ಒಲಿಸ್ಕೊಂಡು ಪುಣ್ಯ ಪಡ್ಕೊಂಡು ಮುಕ್ತರಾಗ್ಲಿಕ್ಕೆ ಇದೇ ಶರೀರ ಕಾರಣದ. ಇದೇ ಶರೀರವನ್ನು ಇಟ್ಕೊಂಡು ಭಾಳ ಪಾಪ ಮಾಡ್ತೀರಿ, ಕರ್ಮ ಮಾಡ್ತೀರಿ, ಕೆಟ್ಟದ್ದು ಬಯಸ್ತೀರಿ, ಇನ್ನೊಬ್ರಿಗೆ ಹೊಡಿತೀರಿ, ಬಡಿತೀರಿ, ಮೋಸ ಮಾಡ್ತೀರಿ, ಅದನ್ನೆಲ್ಲ ಮಾಡಿ ಕರ್ಮ ಮಾಡ್ತೀರಿ, ಪಾಪ ಮಾಡಿಬಿಟ್ರಿ, ಇದರಿಂದ ಮುಕ್ತಿನೂ ಸಿಗಲಿಕ್ಕೆ ಆಗೋದಿಲ್ಲ. ಎರಡನ್ನೂ ಮಾಡ್ಕೊಳ್ಳಿಕ್ಕೆ ಯಾವುದರಿಂದ ಅದ? ಈ ಶರೀರದಿಂದಲೇ ಸಾಧ್ಯ ಅದ. ಪಾಪ ಮಾಡಲಿಕ್ಕೂ ಅದ, ಪುಣ್ಯ ಮಾಡಲಿಕ್ಕೂ ಅದ. ಪುಣ್ಯ ಮಾಡಲಿಕ್ಕೂ ಹಸ್ತದ, ಪಾಪ ಮಾಡಲಿಕ್ಕೂ ಹಸ್ತದ. ಆದ್ರೆ ನಿಮಗೆ ತಿಳಿಬೇಕು, ನೀವು ವಿಚಾರ ಮಾಡಬೇಕು.